ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮಹಾಲಕ್ಷ್ಮಿ ಪ್ರೌಢಶಾಲೆ, ಅರ್ಜುಣಗಿ, ಜಿ ಕೆ ಐದು ಎಂಟು ಆರು ಎರಡು ಒಂದು ಏಳು. ಈ ಪ್ರೌಢಶಾಲೆಯಲ್ಲಿ ತೆರವಾದಂತಹ ಅನುದಾನ ರಹಿತ ಶಿಕ್ಷಕರ ಶಿಕ್ಷಕೇತರ ಹುದ್ದೆಗೆ ಭರ್ತಿ ಮಾಡಿಕೊಳ್ಳಲು ಸರ್ಕಾರದ ಅಧೀನ ಕಾರ್ಯದರ್ಶಿ, ಶಿಕ್ಷಣ ಇಲಾಖೆ, ಬೆಂಗಳೂರು ಇವರ ಪತ್ರದ ಸಂಖ್ಯೆ ಇ ಡಿ ಐದು ಒಂಬತ್ತು ನಾಲ್ಕು ಎಸ್ ಇ ಎಸ್ ತೊಂಬತ್ತೆರಡು ದಿನಾಂಕ ಇಪ್ಪತ್ತೇಳು ಆರು ಎರಡು ಹತ್ತೊಂಬತ್ತು ತೊಂಬತ್ತೆರಡರ ಮೇರೆಗೆ ಅನುಮತಿ ನೀಡಿರುತ್ತಾರೆ. ಕಾರಣ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ನೋಡೋದಾದರೆ, ಹುದ್ದೆಗಳ ವಿವರ ಮತ್ತು ಅನುಮತಿಸಿದ ವಿವತಿಯನ್ನು ನೋಡೋದಾದರೆ, ಸಹ ಶಿಕ್ಷಕರು ಕನ್ನಡ, ಸಹ ಶಿಕ್ಷಕರು ಇಂಗ್ಲೀಷು, ಸಹ ಶಿಕ್ಷಕರು ಹಿಂದಿ, ಸಹ ಶಿಕ್ಷಕರು ಗಣಿತ, ಸಹ ಶಿಕ್ಷಕರು ವಿಜ್ಞಾನ, ಸಹ ಶಿಕ್ಷಕರು ಸಮಾಜ ವಿಜ್ಞಾನ, ಚಿತ್ರಕಲಾ ಶಿಕ್ಷ ಶಿಕ್ಷಕರು ಕೂಡ ದೈಹಿಕ ಶಿಕ್ಷಕರ ಹುದ್ದೆಗಳ ಅರ್ಜಿಯನ್ನು ಕರೆಯಲಾಗಿದೆ. ಮತ್ತು ಯಾವೆಲ್ಲ ಹುದ್ದೆಗಳಿಗೆ ಯಾವೆಲ್ಲ ವಿದ್ಯಾರ್ಹತೆಯನ್ನು ಹೊಂದಿರಬೇಕೆಂಬ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಬಿ ಎ ಬಿ ಎಡನ್ನು ಹೊಂದಿರಬೇಕಾಗಿತ್ತೆಂಬ ಮಾಹಿತಿಯನ್ನು ಹೇಳಿದ್ದಾರೆ. ಮತ್ತು ಗಣಿತ ಶಿಕ್ಷಕರಿಗೆ ಬಿ ಎಸ್ ಸಿ ಬಿ ಎಡ್ಡು, ಹೀಗೆ ಬೇರೆಲ್ಲ ವಿಷಯಗಳಿಗೆ ಆಯಾ ವಿಷಯಕ್ಕೆ ಅನುಗುಣವಾಗಿ ಆ ಬಿ ಎಡನ್ನು ಅರ್ಹತೆಯನ್ನು ಹೊಂದಿರಬೇಕಂತ ಹೇಳ್ತಾರೆ. ಮತ್ತು ಚಿತ್ರಕಲಾ ಶಿಕ್ಷಕರ ವಿದ್ಯಾರ್ಹತೆಗೆ ಡಿ ಟಿ ಸಿ, ದೈಹಿಕ ಶಿಕ್ಷಣ ಹುದ್ದೆಗೆ ಬಿ ಎ ಮತ್ತು ಬಿ ಪಿ ಎಡ್ ಅರ್ಹತೆಯನ್ನು ಹೊಂದಿರಬೇಕಾಗಿ ಅವರು ಹೇಳಿದ್ದಾರೆ. ಅದರ ಜೊತೆಗೆ ನಾನ್ ಟೀಚಿಂಗ್ ಶಿಕ್ಷಕೇತರ ಹುದ್ದೆಗಳಾದಂತಹ ಅಟೆಂಡರ್ ಹುದ್ದೆ ಇರ್ಬೋದು, ಸಿಪಾಯಿ ಹುದ್ದೆ, ಕಾವಲುಗಾರ, ಹೀಗೆ ಬೇರೆ ಬೇರೆ ಹುದ್ದೆಗಳಿಗೆ ಅರ್ಜಿ. ಈ ಮೇಲೆ ತಿಳಿಸಲಾದಂತಹ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಹೊಂದಿರುವಂತಹ ಮತ್ತು ಆಸಕ್ತಿ ಇರುವಂತಹ ಅಭ್ಯರ್ಥಿಗಳು ಮುಖ್ಯವಾಗಿ ಅಧ್ಯಕ್ಷರು ಶ್ರೀ ಮಹಾಲಕ್ಷ್ಮಿ ವಿದ್ಯಾವರ್ಧಕ ಸಂಘ, ಬುಗುಟಗೇರಿ ತಾಂಡ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ ಇವರ ಹೆಸರಿನಲ್ಲಿ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಖಾತೆಗೆ ನೀವು ಫೀಸನ್ನು ತುಂಬಬೇಕಾಗುತ್ತೆ, ಡಿ ಡಿ ಅಂತ ತೆಗೆಸ್ಬೇಕಾಗುತ್ತೆ ಒಂದು ಸಾವಿರ ರೂಪಾಯಿಗಳ ಮುಖಾಂತರ. ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಮಾತ್ರ ನೀವು ಇದನ್ನು ಡಿ ಡಿ ತೆಗೆಸ್ಬೇಕಂತ ಹೇಳಿದರೆ, ಭಾಳ ಮುಖ್ಯವಾಗಿ ಈ ಮಾಹಿತಿ ಪ್ರಕಟಣೆಗೊಂಡ ಇಪ್ಪತ್ತೊಂದು ದಿನದೊಳಗಾಗಿ ನೀವು ಈ ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವಾಗ ಎಲ್ಲ ದಾಖಲಾತಿಗಳನ್ನು ಸ್ವಯಂ ದೃಢೀಕೃತ ಮಾಡಿ ಕಳಿಸ್ಬೇಕಂತ ಅವರು ಹೇಳಿದ್ದಾರೆ. ನಿಮ್ಮ ಸಂಪೂರ್ಣ ಸ್ವವಿವರಗಳು ಮತ್ತು ದಾಖಲಾತಿಗಳನ್ನು ಕಳಿಸ್ಬೇಕು. ಅಪೂರ್ಣವಾದ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅಭ್ಯರ್ಥಿಯು ಸಂಸ್ಥೆಗೆ ಅರ್ಜಿ ಸಲ್ಲಿಸುವಾಗ ಸ್ವವಿಳಾಸದ ಲಕೋಟೆಯನ್ನು ಇಡತಕ್ಕದ್ದು ಮತ್ತು ಅಭ್ಯರ್ಥಿಗಳ ನೋಂದಾಯಿತ ಅಂಚೆಯ ಮೂಲಕ ಸಂದರ್ಶನದ ದಿನಾಂಕವನ್ನು ಅವರು ಮತ್ತು ಸ್ಥಳವನ್ನು ಕೂಡ ಅವರು ಹೇಳ್ತಾರೆ. ಇಂತಹ ಹೆಚ್ಚು ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತೆ ಇಂಥ ಮಾಹಿತಿ ಸಿಗೋಣ. ನಮಸ್ಕಾರ.